ಆಕಾಶವಾಣಿ. Karunalu baa belake ಸರಣಿಯಲ್ಲಿ dr.gururaj kharjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದೊಂದು ಸಂತ ಕಬೀರರ ಜೀವನದಲ್ಲಿ ನಡೆದಂಥ ಘಟನೆ ಅಂತ ಹೇಳ್ತಾರೆ. ನಿಜಾನೋ ಅಲ್ವೋ ಬೇರೆ ಮಾತು, ಆದರೆ ನನಗೆ ಅದು ನೀಡುವಂಥ ಸಂದೇಶ ಬಹಳ ದೊಡ್ಡದು. ಕಬೀರರ ಖ್ಯಾತಿ ಎಲ್ಲ ಕಡೆ ಹರಡ್ತಾ ಇತ್ತು. ಅದಕ್ಕೆ ಅವರೇನು ಪ್ರಯತ್ನ ಮಾಡಬೇಕಾಗಿರಲಿಲ್ಲ. ಮಲ್ಲಿಗೆ ಹೂ ಏನಾದರೂ ಜಾಹೀರಾತು ಕೊಡಬೇಕೆ, ಸುಗಂಧ ಇದೆ ಅಂತ. ಆದರೆ ಏನಾಗತ್ತೆ ಗೊತ್ತಾ, ಯಾವುದೋ ಒಬ್ಬ ವ್ಯಕ್ತಿ ಖ್ಯಾತಿ ಹರಡೋಕೆ ಶುರು ಮಾಡಿದರೆ ಕೆಲವ್ರಿಗೆ ಬಹಳ ಕಷ್ಟ ಆಗತ್ತೆ, ನುಂಗ್ಲಾರ ತುತ್ತದು. ಕೆಲ ಹೊಟ್ಟೆ ಕಿಚ್ಚಿನ ಕಡಿದ್ರು. ಅವ್ರು ಹೇಗಾದರೂ ಮಾಡಿ ಈ ಕಬೀರರ ಮುಖಕ್ಕೆ ಮಸಿ ಬಳಿಬೇಕು ಅಂತ ಹೊಂಚಾಕಿದ್ರು. ಅವ್ರು ಎಂಥ ಕೆಟ್ಟ ಹಾದಿ ಹಿಡಿದ್ರು ಅಂದರೆ, ಒಬ್ಬ ವಯಸ್ಸೇನು ಹಿಡ್ಕೊಂಡ್ರು, ಆಕೆಗೆ ದುಡ್ಡಿನ ಆಸೆ ಕೊಟ್ಟರು. ಆಕೆ ಹವಣದ ಅವಶ್ಯಕತೆ ಇತ್ತು, ಏನು ಮಾಡ್ಬೇಕು ನಾನು ಅಂತ ಕೇಳಿದ್ಲು. ನಾಯಕ ಹೇಳ್ದ, ನಾಳೆ ಕಬೀರರು ಸಂತೆಗೆ ಬರ್ತಾರೆ, ತುಂಬ ಜನ ಇರ್ತಾರೆ ಸಂತೆಗೆ. ಅಲ್ಲಿ ಅವ್ರು ಬಂದಾಗ ನೀನೇನು ಮಾಡ್ಬೇಕು ಗೊತ್ತಾ, ಓಡಿ ಹೋಗೋರು ಕೈ ಹಿಡ್ಕೋಬೇಕು, ಹಿಡ್ಕೊಂಡು ನೀನೇ ಅವ್ರ ಪತ್ನಿ ಅಂತ ಹೇಳ್ಕೋಬೇಕು ಎಲ್ಲರ ಮುಂದೆ. ಅಸಹ್ಯ ಹೋಗುತ್ತೆ ಅವ್ರಿಗೆ, ಇನ್ಸಲ್ಟ್ ಆಗ್ತದೆ ಅಂತ. ನೋಡಿ ಸ್ವಾಮಿ ಅವ್ರು ಯಾರೋ ಏನೋ ಅಂತ ಆಕೆ ಅಂದ್ಲು. ಏನು ಚಿಂತೆ ಮಾಡಬೇಡ, ಅದು ನಾವು ನೋಡ್ಕೋತೀವಿ, ನೀನು ಹೋಗೋದಿಷ್ಟೇನೆ, ಹೋಗಿ ಕೈ ಹಿಡ್ಕೋಬೇಕು, ಆಕೆ ಗಂಡ ಅನ್ಬೇಕು, ನಾನು ಹೆಂಡ್ತಿ ಅಂತ ಹೇಳ್ಕೋಬೇಕು ಜೋರಾಗಿ ಎಲ್ಲರ ಮುಂದೆ ಅಂತ. ಆಕೆ ಒಪ್ಕೊಂಡ್ಲು. ಮರುದಿನ ಕಬೀರರು ಪಾಪ ನೇಕಾರ ತಾನೆ, ತಾನು ನೇಯ್ದ ಬಟ್ಟೆಗಳನ್ನು ತೊಗೊಂಡು ಹೋಗಿ ಮಾರೋದಕ್ಕೆ ಸಂತೆಗೆ ಬಂದರು. ಆಕೆ ವೈಶ್ಯ ಓಡಿ ಬಂದ್ಲು, ಕೈ ಹಿಡ್ಕೊಂಬಿಟ್ಲು. ಕಬೀರ್ಗೆ ಆಶ್ಚರ್ಯ. ಆಕೆ ಜೋರಾಗಿ ಕೂಗೋಕೆ ಶುರು ಮಾಡಿದ್ಲು, ಸ್ವಾಮಿ ಎಂಥ ಗಂಡ ನೀವು, ನನ್ನ ಅತಂತ್ರನಾಗಿ ಬಿಟ್ಟು ಎಲ್ಲಿ ಹೋಗ್ಬಿಟ್ರಿ ನೀವು, ನನ್ನ ನಂಬಿಸಿ ಮೋಸ ಮಾಡಿಬಿಟ್ರಲ್ಲ, ನಾನು ಅನ್ನ ವಸ್ತ್ರ ವಸತಿ ಇಲ್ಲದೆ ಹೆಂಗೆ ಬದುಕಲಿ ನಾನು, ನಿಮ್ಮಂಥ ಮೋಸಗಾರನ ಇಲ್ಲಿ ಜನ ಗೌರವ ಕೊಡ್ತಾರಲ್ಲ, ನೋಡಿದ್ರೆ ಗಾಬರಿ ಆಗತ್ತೆ, ಈ ಜನಕ್ಕೆ ಗೊತ್ತಿಲ್ಲ ನಿಮ್ಮ ಮೋಸ ಏನು ಅಂತ ಹೇಳಿ ಎದೆ ಎದೆ ಬಡ್ಕೊಂಡು ಅಳೋಕೆ ಶುರು ಮಾಡಿದ್ಲು. ಮೊದಲೇ ಪ್ಲ್ಯಾನ್ ಮಾಡಿದ ಹಾಗೆ ಆ ಗುಂಪಿತ್ತಲ್ಲ, ಇವನು ದೂಷಿಸಿದಂಥವ್ರ ಗುಂಪು, ಅಲ್ಲಿಗೆ ಬಂದು ಕಬೀರನ್ನ ಬಾಯಿಗೆ ಬಂದಂಗೆ ಬೈಯೋಕೆ ಶುರು ಮಾಡಿದರು. ಕೆಲವು ಕಲ್ಲು ತೂರೋಕ್ಕೂ ಶುರು ಮಾಡಿದರು. ಕಬೀರರ ಮಾನಭಂಗ ಮಾಡೋದೇವ್ರ ಉದ್ದೇಶ ಅಲ್ವೇ? ಭಾಳ ಚಂದಪ್ಪ ಸ್ವಾಮಿ ಇದು. ಕಬೀರ್ ಏನು ಮಾಡಿದ್ರು ಗೊತ್ತಾ, ಆಕೆ ಮೇಲೆ ಕೋಪ ಮಾಡ್ಕೊಳ್ಳಿಲ್ಲ, ಅವ್ರ ಮೇಲೆ ಸಿಟ್ಟು ಮಾಡ್ಕೊಳ್ಳಿಲ್ಲ. ಅಯ್ಯೋ ನೀ ಮರಳಿ ಬಂದದ್ದು ಭಾಳ ಸಂತೋಷ ಆಯ್ತಮ್ಮ, ಬಾ, ಯಾಕೆ ಅಳ್ತಿ, ನಾನು ಬದುಕಿದ್ದೇನಲ್ಲ, ಮನೆಗೆ ಹೋಗೋಣ ನಡಿ ಅಂತ ಕರ್ಕೊಂಡು ಹೊರಟ್ರು. ಕೈ ಹಿಡ್ಕೊಂಡು ಮನೆಗೆ ಹೊರಟ್ಬಿಟ್ರು. ಎಲ್ರಿಗೂ ಆಘಾತ, ವೈಶ್ಯ ಗಾಬರಿ, ಎಲ್ಲ ಇವನ ಮುದುಕನ ಕೈಲಿ ಸಿಕ್ಕಾಕೊಂಡ್ಬಿಟ್ನಲ್ಲ ಅಂತ. ತಂದಿದ್ರಲ್ಲ ವೈಶ್ಯನ ಕರ್ಕೊಂಬಂದಿದ್ರಲ್ಲ ಜನ, ಅವ್ರು ಕೂಡ ಹೀಗಾದೀತು ಅಂದ್ಕೊಂಡಿರ್ಲಿಲ್ಲ. ಮತ್ತೊಂದು ಆಲೋಚನೆ ಮಾಡಿದ್ರು ಅವರು. ತಕ್ಷಣ ರಾಜನ ಕಡೆ ಓಡಿದ್ರು. ಪ್ರಭು, ಎಲ್ಲರೂ ಕಬೀರ್ನ ಸಂತ ಅಂತ ಕರೆದು ಮೋಸ ಹೋಗ್ತಿದ್ದಾರೆ, ನೋಡಿ ನೋಡಿ ಅವನೇನು ಮಾಡ್ತಿದ್ದಾನೆ ಅಂತ. ವೈಶ್ಯನ ಕರ್ಕೊಂಡು ಮನೆಗೆ ಹೋಗ್ತಿದ್ದಾನೆ, ದಯವಿಟ್ಟು ಕರೆದು ವಿಚಾರಣೆ ಮಾಡಿ, ಜನ ಮೋಸ ಹೋಗೋದು ತಪ್ಪಿಸಿ ಅಂದರು. ರಾಜ ತಕ್ಷಣ ಕಬೀರ್ನ ಬರೋಕೆ ಹೇಳ್ದ. ರಾಜರಿಗೂ ನಂಬೋದು ಕಷ್ಟ ಆಗಿತ್ತು, ಕಬೀರ್ ಹಿಂಗೆ ಮಾಡೋಕೆ ಸಾಧ್ಯ ಇದೆಯಾ? ಕಬೀರ್ ಬಂದರು, ಒಬ್ಬರೇ ಬರಲಿಲ್ಲ, ಆ ವೈಶ್ಯ ಕೈ ಹಿಡ್ಕೊಂಡೇ ಕರ್ಕೊಂಬಂದರು. ರಾಜರ ಬಳಿಗೆ ಹೋಗೋದು ಅಂದಾಕೆ ಗಾಬರಿ ಆಗ್ಬಿಡ್ತಾಕೆಗೆ. ಸ್ವಾಮಿ ನಿಮ್ಮ ತಪ್ಪೇನಿಲ್ಲ, ನಾನು ಬಿಟ್ಬಿಡಿ ಅಂತ ಅಂಗಲಾಸ್ತಾ ಇದ್ಲಾಕೆ. ಇಲ್ಲಿ ಬಾಮ್ಮ ನೀನು, ರಾಜ ಏನು ಹೇಳ್ತಾನೆ ಕೇಳೋಣ ಬಾ ಅಂತ ಕರ್ಕೊಂಡು ದರ್ಬಾರಿಗೆ ಬಂದರು. ರಾಜ, ಏನು ಕಬೀರ್ರೇ, ದೊಡ್ಡ ಸಂತರು ಅಂತ ನೀವು ಅಂದ್ಕೊಂಡಿದ್ವಿ, ನೀವು ಮಾಡಿದ ಸರಿನಾ? ನೋಡಿ, ಆ ವಯಸ್ಸೇ ಕೈ ಹಿಡ್ಕೊ ಬಂದಿದ್ದೀರಿ. ಆಗ ಹೆಂಗಸು ಗಾಬರಿಯಿಂದ ರಾಜನ ಕಾಲಿಗೆ ಬಿದ್ದು, ಸ್ವಾಮಿ ಪ್ರಭುಗಳೇ, ಈ ಹಿರಿಯ ಮನುಷ್ಯರದ್ದು ಏನೂ ತಪ್ಪಿಲ್ಲ, ಇವರಿದ್ದಾರಲ್ಲ ನೀಚ ಜನ, ದುಡ್ಡಿನ ಆಸೆ ತೋರಿಸಿ ನಂಗೆ ನಾಟಕ ಆಡೋಕೆ ಹೇಳಿದ್ರು, ನನ್ಗೆ ಕ್ಷಮಿಸ್ಬಿಡಿ ಅಂತ ಗೋಳಾಡಿದ್ಲಂತೆ. ಅವಳನ್ನು ಹೊರಗೆ ಕಳಿಸಿದ್ಮೇಲೆ ರಾಜ ಕಬೀರ ಕೇಳಿದ್ನಂತೆ, ಸಂತ್ರೆ, ಆಕೆ ಮಾಡ್ತಿರೋದು ಮೋಸ ಅಂತ ನಿಮ್ಗೆ ಗೊತ್ತಿದ್ರು ಕೂಡ ನಿಮ್ಮ ಘನತೆನ ಯಾಕೆ ಹಾಳು ಮಾಡ್ಕೊಳ್ಳೋಕೆ ಹೊರಟಿದ್ರಿ? ಕಬೀರ್ ಹೇಳಿದ್ರಂತೆ, ನನಗದು ಆಟ ಅಂತ ಆವಾಗಲೂ ಗೊತ್ತಿತ್ತು, ಈಗೂ ಗೊತ್ತಿದೆ, ಅದು ನಾಟಕದಲ್ಲಿ ಎಂದೂ ಭಾಗಿಯಾಗಲೇ ಇಲ್ಲ, ನೋಟಕ್ಕಾಗಿದ್ದೆ ನಾನು ಬರೀ. ಎಷ್ಟು ಚಂದದ ಮಾತು ಸ್ನೇಹಿತರೆ ಇದು. ಆಕೆ ಮೊದಲು ಬಂದು ನನ್ನ ಗಂಡ ಅಂತ ಕೈ ಹಿಡ್ಕೊಂಡಾಗ ಗೊತ್ತಿತ್ತು ನನಗದು ನಾಟಕ ಅಂತ, ನಾನು ಮಾಡಿದ್ದು ನಾಟಕನೇ, ಆದರೆ ನಾನು ನಾಟಕದಲ್ಲಿ ಎಂದೂ ಭಾಗವಹಿಸಲೇ ಇಲ್ಲ, ನೋಟಕ್ಕಾಗಿದ್ದೆ. ನಾಟಕ ನೋಡೋನಿಗೆ ಯಾವ ತೊಂದರೆನೂ ಇರೋದಿಲ್ಲ. ನಾಟಕ ಪ್ರಾರಂಭ ಆದದ್ದನ್ನು ನೋಡಿದ್ದೆ ನಾನು, ಈಗ ಮುಗಿಯೋದನ್ನು ನೋಡ್ತಾ ಇದ್ದೇನೆ, ಯಾವುದೂ ವ್ಯತ್ಯಾಸ ಇಲ್ಲ ಅಂತ. ಇದನ್ನು ರಾಜನಿಗೆ ಕಬೀರ್ ಹೇಳ್ತಾರೆ ಸ್ನೇಹಿತರೆ, ಅದ್ಭುತ ಮಾತು. ನಿಜವಾದ ಮನುಷ್ಯ, ಪ್ರಾಮಾಣಿಕ ಮನುಷ್ಯ, ಸಾಧಕ ಅನ್ನುವಂಥವನು ಯಾವಾಗಲೂ ಸಾಕ್ಷಿ ಭಾವದಲ್ಲಿರ್ತಾನಂತೆ, ಸಾಕ್ಷಿ ಭಾವದಲ್ಲಿರ್ತಾನೆ. ಅವನಿಗೆ ಹೊರಗಿನ ಪ್ರಪಂಚದ ಏರು ಇಳುವುಗಳು ತಲ್ಲಣ ಉಂಟ ಮಾಡೋದಿಲ್ಲ. ಆ ಸಾಕ್ಷಿ ಭಾವ ಇದ್ದಾಗ ಅವನಿಗೆ ಯಾವುದೂ ಕಷ್ಟ ಆಗೋದಿಲ್ಲ, ಜೀವನ ಸುರಕ್ಷಿತವಾಗಿರುವಂಗಾಗತ್ತೆ. ನೋಡಿ, ಯಾರಾದರೂ ನಿಮ್ಮನ್ನು ಬೈದಾಗ ಬೈತಾನೆ ಅಂತ ನಿಮಗೆ ಕೋಪ ಉಕ್ಕಿ ಬರ್ತದೆ, ಯಾಕಂದರೆ ಅದ್ರಲ್ಲಿ ಭಾಗಿಯಾಗಿದ್ದೀರಿ ನೀವು. ಅವನು ಬೈಯುವಾಗ ಸುಮ್ಮನೆ ಹೆಂಗೆ ಬೈತಾನೆ ನೋಡಿ, ಅವನು ಹುಬ್ಬ ಹೆಂಗೆ ಏರಿಸ್ತಾನೆ, ಮುಖ ಹೆಂಗೆ ಮಾಡ್ತಾನೆ ಅಂತ ನೀವು ಸಾಕ್ಷಿಯಾಗಿ ನೋಡ್ತಾ ಇದ್ದರೆ ತಮಾಷೆ ಅನಿಸ್ಬಿಡುತ್ತೆ, ಕೋಪನೇ ಬರಲ್ಲ. ಅದಕ್ಕೆ ಹೇಳ್ತಾರೆ ಕಬೀರರು, ಬದುಕಿನಲ್ಲಿ ಸಾಕ್ಷಿ ಭಾವ ಇದ್ದರೆ ಯಾವ ದುರಂತವೂ ನಮ್ಮನ್ನು ತಟ್ಟೋದಿಲ್ಲ ಅಂತ. ಅದು ಬಹುಮಟ್ಟಿಗೆ ನಿಜ ಸ್ನೇಹಿತರೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ PES Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ dr.gururaj kharjagi, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.